ನಮಸ್ಕಾರ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಚುಂಚರೊಡನೆ ಕದಳಿಯ ವನಕ್ಕೆ ಸಾಗ್ತಾ ಇರ್ತಾರೆ. ದಾರಿಯ ಮಧ್ಯದಲ್ಲಿ ಬಂದಂತಹ ಪರ್ವತಗಳನ್ನ, ನದಿಗಳನ್ನ ಹಾಗೂ ರಾತ್ರಿ ತಂಗಿದಾಗ ಆದಂತಹ ಘಟನೆಗಳನ್ನ, ಹುಲಿಯು ಕೂಡ ಅವರ ಮುಂದೆ ಬರುತ್ತೆ. ಆಗ ಹುಲಿ ಏನ್ ಮಾಡ್ತು ಅನ್ನೋದನ್ನು ಕೂಡ ನಾವು ಕಳೆದಂತಹ ಅಧ್ಯಾಯಗಳಲ್ಲಿ ತಿಳಿದಿದ್ದೇವೆ. ಇಂತಹ ಭಯಂಕರವಾದ ಕಾಡಿನಲ್ಲಿ ಅಕ್ಕ ಮಹಾದೇವಿಯವರು ಚುಂಚರೊಡನೆ ತಮ್ಮ ಹಾದಿಯನ್ನ ಸಾಗಿಸ್ತಾ ಇರ್ತಾರೆ. ಬರು ಬರುತ್ತಾ ಇಂತಹ ದಟ್ಟವಾದಂತಹ ಕಾನನ ರಮಣೀಯವಾಗಿ ಕಾಣೋಕೆ ಶುರುವಾಗ್ತಾ ಇರುತ್ತೆ. ಹಾಗೂ ಒಂದು ದೋಣಿಯಲ್ಲಿ ಅವರು ನದಿಯನ್ನ ದಾಟ್ತಾ ಇರ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ವಿಶಾಲವಾದ ಹಾಸು ಬಂಡೆಯ ಮೇಲೆ ತಮ್ಮ ಸಾಮಗ್ರಿಗಳನ್ನ ಇಳಿಸಿ ಚುಂಚರು ಒಲೆ ಹೂಡಿ ಊರಿನಿಂದ ತಂದಿದ್ದಂತಹ ಬಿದಿರಕ್ಕಿಯ ಅನ್ನಕ್ಕಾಗಿ ಮಡಿಕೆಯಲ್ಲಿ ಎಸರನ್ನ ಇಟ್ಟರು. ಸಾರಿಗಾಗಿ ಬಿದಿರಿನ ಕಳಿಲೆ, ಸೊಪ್ಪು, ಕಾಯಿ ಪಲ್ಲೆಗಳನ್ನ ಅರಸತೊಡಗಿದರು. ಬಿದಿರು ಮಳೆಗಳ ಕೆಳಗೆ ಯಥೇಚ್ಛವಾಗಿ ಉದುರಿದ್ದ ಬಿದಿರಕ್ಕಿಗಳನ್ನ ಆಯ್ದು ಊರಿಗೆ ಒಯ್ಯಲು ಗಂಟು ಕಟ್ಟಿದರು. ಅಕ್ಕ ಮಹಾದೇವಿ ಕೆಲವು ಕ್ಷಣಕಾಲ ಎತ್ತರವಾದಂತಹ ಬಂಡೆಗಲ್ಲ ಮೇಲೆ ಕುಳಿತು ಸುತ್ತಲೂ ಕಣ್ಣನ್ನ ಹಾಯಿಸಿದಳು. ಬೃಹದಾಕಾರವಾದಂತಹ ಎರಡು ಬೆಟ್ಟಗಳ ಬುಡದಲ್ಲಿ ಇದ್ದಂತಹ ಆಳವಾದ ಕಂದರದಲ್ಲಿ ಗುಂಡು ಗುಂಡಾದಂತಹ ಕಲ್ಲುಗಳನ್ನ ಮುದ್ದಿಟ್ಟು ಬಳುಕುತ್ತಾ ಇಳಿಯುತ್ತಾ ಧುಮುಕುತ್ತಾ ತೆವಳಿ ಮುಂದೆ ಸಾಗಿ ಮಂಜುಳ ರವದಿಂದ ಹರಿಯುವಂತಹ ಆ ವಾಗು ಬಹಳ ಪ್ರಿಯ ಎನಿಸಿತು. ಅತ್ಯಂತ ಮೋಹದಿಂದ ಬೊಗಸೆಯಲ್ಲಿ ನೀರನ್ನ ಎತ್ತಿಕೊಂಡು ಕುಡಿದಾಗ ಬಹಳ ಸಿಹಿಯಾಗಿದ್ದವು. ಬೆಟ್ಟದ ಮೈಮೇಲಿನ ಗಿಡ ಮೂಲಿಕೆಗಳ ಸಂಪರ್ಕ ಪಡೆದು ನೀರು ಹರಿಯುತ್ತಿದ್ದುದೇ ಆ ಸವಿಗೆ ಪ್ರಮುಖ ಕಾರಣ. ವಕ್ರಗತಿಯಿಂದ ನಾಟ್ಯ ಮಾಡುವಂತಹ ಆ ವಾಹಿನಿ ಅಕ್ಕ ಮಹಾದೇವಿಯ ಮನಸ್ಸನ್ನ ಸೆಳೆದು ನಿಲ್ಲಿಸಿತು. ಕೊಳಲನಾದಕ್ಕೆ ಮನಸೋತಂತಹ ಅವು ಶಿಲಾ ಸ್ಥಿಮಿತದಿಂದ ನೆಲೆ ನಿಲ್ಲುವಂತೆ ಆಕೆಯ ಮನ ಆಕರ್ಷಿಸಲ್ಪಟ್ಟು ಕೆಲವಾರು ದಿನಗಳನ್ನಾದರೂ ಇಲ್ಲಿ ಕಳೆಯುವಂತಹ ಸಂಕಲ್ಪ ಮಾಡಿತು. ಅದಕ್ಕಾಗಿ ಸೂಕ್ತ ತಾಣವನ್ನ ಅರಸಲು ಇಚ್ಛಿಸಿದಳು. ಎರಡು ವಾಹಿನಿಗಳ ಸಂಗಮದಿಂದ ಒಂದೆರಡು ಕೂಕಳತೆಯ ದೂರದಲ್ಲಿ ರಮಣೀಯ ಪ್ರದೇಶ ಇದ್ದಿತ್ತಾದರೂ ನೆಲೆ ನಿಲ್ಲಲು ಅಂಗೈಯಗಲ ಮಂಟಪವೋ ಮಾಡೋ ಏನೂ ಇರಲಿಲ್ಲ. ಯಾವುದೋ ಶಕ್ತಿಯು ಕರೆದೊಯ್ಯುವಂತೆ ಆ ಬೆಟ್ಟವನ್ನ ಆವೇಶದಿಂದ ಏರಿದಳು. ಕಾನನವು ಕೇವಲ ಉರುವಲು, ಪೀಠೋಪಕರಣ, ಮುಟ್ಟುಗಳಿಗೆ ಬೇಕಾಗುವಂತಹ ಮರಗಳನ್ನಷ್ಟೇ ಹೊಂದಿರದೆ ತೊರೆಯ ದಂಡೆಯ ಮೇಲಿನಂತಹ ವಿಶಾಲವಾದ ಬಯಲು, ಹುಲ್ಲುಗಾವಲುಗಳಲ್ಲಿ ಯಥೇಚ್ಛವಾಗಿ ಕಾಯಿಪಲ್ಲೆ, ಗೆಡ್ಡೆ ಗೆಣಸುಗಳನ್ನ ಹೊಂದಿತ್ತು.
ಒಂದು ಕಡೆ ಕಾಡು ಕಬ್ಬು, ಕಾಡು ಭತ್ತದ ಹೊಲಗಳು, ಅಲ್ಲಲ್ಲೇ ಹೇರಳವಾಗಿ ಹಣ್ಣುಗಳನ್ನು ಉದುರಿಸಿದಂತಹ ಕಾಡತ್ತಿ ಮರಗಳು, ಹಳಸು, ಬಿಕ್ಕೆ, ಬೇಲ, ನೇರಿಳೆ, ನಲ್ಲಿಕಾಯಿ ವೃಕ್ಷಗಳು ಬೆಳೆದಿದ್ದವು. ಕಾಡು ಹಂದಿಯೊಂದು ನೆಲವನ್ನ ಕೆದರಿತ್ತು. ಅದೇ ಜಾಡು ಹಿಡಿದು ನೋಡಿದಾಗ ಸಿಹಿಗೆಣಸು, ವಿವಿಧ ಗಡ್ಡೆಗಳು ನಿಬಿಡವಾಗಿದ್ದವು. ಕಾಡು ಕಳಲೆ, ಕಾಡು ಬೆಂಡೆಕಾಯಿ, ಸೌತೆಕಾಯಿ ಗಿಡಗಳು ಕೂಡ ಸಮೃದ್ಧವಾಗಿ ಇದ್ದವು. ಅತ್ಯಂತ ಮೃದುವಾದಂತಹ ಹುಲ್ಲು, ಅರಿವೆ, ಸಬ್ಬಸಿಗೆ ಸೊಪ್ಪುಗಳ ದೆಸೆಯಿಂದಾಗಿ ಮೊಲ ಜಿಂಕೆಗಳು ಮಿಂಚಿನಂತೆ ಸುಳಿದು ಮಾಯವಾಗುತ್ತಿದ್ದವು. ಎಷ್ಟು ದಿವಸಗಳ ಕಾಲವಾದರೂ ನಿಶ್ಚಿಂತತೆಯಿಂದ ಇರಬಹುದು ಎನ್ನಿಸಿತು ಸಂಪತ್ತನ್ನ ನೋಡಿ. ಅಕ್ಕ ಮಹಾದೇವಿ ಏರುತ್ತೇರುತ್ತ ಬೆಟ್ಟದ ಓರೆಯಲ್ಲಿ ನಡೆದಾಗ ಕಾಲುದಾರಿ ಕಂಡಿತು. ಮನುಷ್ಯರ ಸಂಚಾರವೇನಾದರೂ ಇದ್ದೀತೇನೋ ಎಂದುಕೊಂಡು ಮುಂದೆ ಸಾಗುವಾಗಲೇ ಭವ್ಯವಾದಂತಹ ಚೌಕಾಕಾರದ ಕಮಾನೊಂದು ಕಂಡಿತು. ಮನುಷ್ಯನ ಕೈವಾಡವೇನೋ ಎನಿಸುವಷ್ಟು ಅಚ್ಚುಕಟ್ಟಾಗಿತ್ತು ಆ ಹೆಬ್ಬಾಗಿಲು. ಸಮೀಪಿಸಿದಾಗ ತಿಳಿಯಿತು ಅದು ನಿಸರ್ಗದ ಪವಾಡ ಎಂಬುದಾಗಿ. ಸುಮಾರು ನೂರೈವತ್ತು ಹೆಜ್ಜೆಗಳ ಅಗಲದ ಮೂವತ್ತು ಹೆಜ್ಜೆಗಳ ಎತ್ತರದ ಗವಿಯ ಬಾಗಿಲು ಅದು. ನಟ್ಟ ನಡುವೆ ಗವಿಯೊಳಕ್ಕೆ ಹೋಗುವ ಪಥ. ಎಡಕ್ಕೆ ಹೊರಳಿದರೆ ಗವಿಯು ಮೊದಲು ಅಗಲವಿದ್ದುದು ಬರುಬರುತ್ತಾ ಕಿರಿದಾಗಿತ್ತು. ಬಲಕ್ಕೆ ಹೊರಳಿದರೆ ವಿಸ್ತಾರವಾದಂತಹ ಸುಮಾರು ಹದಿನೈದು ಹೆಜ್ಜೆಗಳ ಎತ್ತರದ ಕೋಣೆಯಂತೆ. ಎತ್ತಣಿಯಿಂದಲೋ ರಿಪೀಟ್ ಎತ್ತಣಿಯಿಂದಲೋ ತೂರಿ ಬರುವ ಬೆಳಕಿನಲ್ಲಿ ದಿಟ್ಟಿಸಿದಾಗ ಚಾವಣಿಗೆಗೆ ಕಚ್ಚಿ ನಿಂತಹ ಪಟ್ಟೆ ಪಟ್ಟೆ ಮೈಯ ಹೆಬ್ಬಾವುಗಳು. ಒಂದು ಕ್ಷಣ ಜೀವ ತಣ್ಣಗಾಯಿತು. ಮರುಕ್ಷಣವೇ ನಗು ಬಂದಿತು. ಶರೀರ ವಿಸರ್ಜನೆಗಾಗಿಯೇ ನೂರಾರು ಗಾವುದಗಳನ್ನು ಕ್ರಮಿಸಿ ಬಂದ ನಾನು ಸಾವಿಗಾಗಿ ಹೆದರುವುದೇ? ಪತಿಗಾಗಿ ಸತಿಯು ಸವಿಯಾದ ತಿನಿಸುಗಳನ್ನು ಮಾಡಿ ಎಡಬೇ ರಿಪೀಟ್ ಪತಿಗಾಗಿ ಸತಿಯು ಸವಿಯಾದ ತಿನಿಸುಗಳನ್ನು ಮಾಡಿ ಎಡೆ ಮಾಡಬೇಕೆಂದು ಕಾತುರದಿಂದ ತಲೆಬಾಗಿಲಿನಲ್ಲಿ ನಿಂತು ಕಾಯುತ್ತಾ ಇರುವಳು. ಆಗ ಅವನು ಅವಳನ್ನ ಅವಕ್ಕಾಗಿ ಮಾಡಬೇಕೆಂದು ಬೇರೊಂದು ಮಾರ್ಗದಿಂದ ಪ್ರವೇಶಿಸಿ ಮಾಡಿಟ್ಟ ತಿನಿಸುಗಳನ್ನು ತಿಂದರೆ ಸತಿಯು ಮುನಿಸುಗೊಳ್ಳುವಳೇ? ಇಲ್ಲ, ಮುದಗೊಳ್ಳುವಳು. ನನ್ನನ್ನ ನಾನರ್ಪಿಸುವ ಮುನ್ನವೇ ಅತ್ಯಾತುರದಿಂದ ಅವನೇ ನನ್ನನ್ನ ಬಳಿಗೆಳೆದುಕೊಂಡರೆ ವಿವಂಚನೆ ಏಕೆ? ಆ ಹಾವುಗಳನ್ನೇ ಕೊರಳಿಗೆ ಮಾಲೆ ಮಾಡಿಕೊಳ್ಳುವೆ. ಹುಚ್ಚು ಧೈರ್ಯದಿಂದ ಕೈ ಚಾಚಿ ಹಿಡಿದಳು. ಆದರವು ಗವಿಯ ಮೇಲ್ಭಾಗದಲ್ಲಿ ಹರವಿಕೊಂಡು ಬೆಳೆದು ಬಂಡೆಯ ಬಿರುಕುಗಳಲ್ಲಿ ಇಳಿದು ನೆಲವನ್ನ ಮುಟ್ಟಿದಂತಹ ಆಲದ ವೃಕ್ಷದ ಬೇರುಗಳು. ಸ್ವಯಂ ಭೀತಿಯಿಂದ ಮಿಗಿಲಾದ ಶತ್ರು ಇನ್ನೊಂದಿಲ್ಲ ಎಂದುಕೊಂಡು ಸಾಗಿದಾಗ ಮೂವತ್ತು ಹೆಜ್ಜೆಗಳ ಮುಂದಕ್ಕೆ ಹೆಬ್ಬಂಡೆಯ ಮೈ ಸಿಕ್ಕಿತು.
ಗಾಳಿ ಬೆಳಕುಗಳ ಕೊರತೆ ಬಹಳ ಇದ್ದುದರಿಂದ ಅದು ವಸತಿಯೋಗ್ಯ ತಾಣವೂ ಅಲ್ಲ ಎಂದು ಹಿಂತಿರುಗಿ ಬರುವಾಗಲೇ ಹೆಬ್ಬಾಗಿಲಿನ ಎಡ ಬಲಕ್ಕಿದ್ದಂತಹ ಬಂಡೆಗಳ ಕೆಳಗೆ ಕಮಾನಿನಾಕಾರದ ಪುಟ್ಟ ಕೋಣೆಗಳು ಕಂಡವು. ಅಲ್ಲಿ ಹೇರಳವಾಗಿ ಗಾಳಿ ಬೆಳಕು ಪ್ರವೇಶಿಸುತ್ತಾ ಇದ್ದವು. ಅಲ್ಲಿಯೇ ತಾನಿರುವುದು ಎಂದು ನಿರ್ಧರಿಸಿಕೊಂಡಳು. ಗವಿಯ ಮುಂಭಾಗದಲ್ಲಿ ಕುಳಿತರೆ ಎದುರಿಗೆ ತಲೆ ಎತ್ತಿ ನಿಂತಹ ಬೆಟ್ಟ, ಕಂದು ನೇರಳೆ ಬಣ್ಣದ ಬಂಡೆಗಳು, ಹಸಿರು ಹುಲ್ಲು, ಅಲ್ಲಲ್ಲಿ ಅರಳಿದಂತಹ ಬಣ್ಣ ಬಣ್ಣದ ಹೂವುಗಳಿಂದ ವಿಚಿತ್ರ ವರ್ಣತರಂಗ ಆ ಬೆಟ್ಟವನ್ನ ಮುಸುಕಿತ್ತು. ಅದನ್ನ ಬಳಸಿ ಪಡುವಣದಿಂದ ಹರಿದು ಬಂದಂತಹ ವಾಹಿನಿ, ವಾಹಿನಿಯ ಇಕ್ಕೆಲಗಳಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಬಗೆಯ ಪುಷ್ಪ ಸಮೂಹ. ಒಂದು ಕಡೆ ದೇವಕಣಗಿಲೆ, ಚಂಗಣಿಗೆಲೆಗಳು, ಮತ್ತೊಂದು ಕಡೆ ನಿಸರ್ಗದ ಅಪರೂಪ ಕೊಡುಗೆಗಳಾದಂತಹ ನಾಗಲಿಂಗ ಪುಷ್ಪ, ಮಹಾಲಿಂಗನ ಬಳ್ಳಿಗಳು. ನೂರಾರು ತುಂಬೆ ಗಿಡಗಳು ದಟ್ಟವಾಗಿ ನೆಲ ಕಾಣದಷ್ಟು ಬೆಳೆದಿದ್ದರೆ ತುತ್ತೂರಿಯಾಕಾರದ ಉನ್ಮತ್ತ ಗಿಡಗಳು ಇನ್ನೊಂದು ಕಡೆ. ಹಳ್ಳದ ದಂಡೆಗುಂಟ ದೂರ ದೂರಕ್ಕೆ ಇಪ್ಪತ್ತು ಇಪ್ಪತ್ತೈದು ಮೊಳೆದೆತ್ತರಕ್ಕೆ ಬೆಳೆದು ನಿಂತಹ ಕಕ್ಕೆ ಗಿಡಗಳು, ಚಿನ್ನದ ಬಣ್ಣದ ಹೂವುಗಳು ಗಿಡವನ್ನ ಮುಚ್ಚಿ ಬಿಸಿಲಿನ ಸ್ಪರ್ಶದಿಂದ ಮೆರುಗುತ್ತಿದ್ದವು. ಇಡೀ ಗಿಡವೇ ಅಡಿಯಿಂದ ಮುಡಿಯವರೆಗೆ ಬಂಗಾರದ ಆಭರಣ ತೊಟ್ಟಂತೆ ಮಿಂಚುತ್ತಿತ್ತು. ಉದುರಿ ಬಿದ್ದಂತಹ ಹೂವುಗಳು ಸೂರ್ಯರಶ್ಮಿಯಿಂದಾಗಿ ಮಿಂಚುವಾಗ ಬಂಗಾರದ ನಾಣ್ಯಗಳನ್ನ ಅಲ್ಲಲ್ಲೇ ಸೋರೆ ಮಾಡಿದಂತೆ ಇತ್ತು. ನೇರಳೆ ಬಿಳಿಯ ಬಣ್ಣದ ತೆನೆಗಳಿಂದ ಕೂಡಿದಂತಹ ಹೂಗಿಡಗಳಂತೂ ದಟ್ಟವಾಗಿ ಬೆಳೆದು ರತ್ನಗಂಬಳಿಯನ್ನ ಹಾಸಿದ್ದವು. ಅಕ್ಕ ಮಹಾದೇವಿಯು ಇಳಿಯತೊಡಗಿದಾಗ ಅಲ್ಲಿದ್ದ ಬಿಲ್ವ ಗಿಡಗಳನ್ನ ಕಂಡು ಆಗಾಗ ತಾಪಸಿಗಳಾರರೂ ಇಲ್ಲಿಗೆ ಬಂದು ಹೋಗಿರಬಹುದೇನೋ ಎಂದುಕೊಳ್ಳುತ್ತಾ ತಟಕ್ಕೆ ಬರುವಷ್ಟರಲ್ಲಿ ಚುಂಚರ ಅಡಿಗೆ ಮುಗಿದಿತ್ತು. ತಾನು ಸೌತೆಕಾಯಿ ಗಡ್ಡೆ ಗೆಣಸುಗಳನ್ನ ಕೀಳುವಷ್ಟರಲ್ಲಿ ಚುಂಚರು ಬಿಕ್ಕೆ, ನೇರಳೆ, ಅತ್ತಿ ಹಣ್ಣುಗಳನ್ನ ಸಂಗ್ರಹಿಸಿದ್ದರು. ಊಟದಲ್ಲಿ ಮಗ್ನರಾದ ಅವರು ಕೇಳಿದರು, ಅಮ್ಮ, ಬಿಸಿಲು ಬಾಳಾದೆ, ಇಳಿಸ್ಕೊಂಡು ಹೋಗೋಣ್ವೆ? ಈಗಲೇ ಹೊಂಡೋಣ್ವೆ? ಎಲ್ಲಿಗಪ್ಪ? ಹಣ್ಣನ್ನ ಸವಿಯುತ್ತಾ ಇದ್ದವಳು ಕೇಳಿದಳು. ಯಾಕಮ್ಮ ನೆನ್ಪು ಹಾರ್ತಾ ಕದಳಿ ಬನಕೆ? ಇಲ್ಲೇ ಕೆಲವು ದಿನ ಇರ್ತೀನಪ್ಪ, ತುಂಬಾ ಚೆನ್ನಾಗಿದೆ ಇಲ್ಲಿ. ಅರೆ, ಉಣ್ಣಾಕೆ ತಿನ್ನಾಕೆ? ಎತ್ತ ನೋಡಿದರತ್ತ ಸಂಪತ್ತೇ ತುಂಬಿದೆ ನನ್ನ ಪತಿಯ ಅರಮನೆಯಲ್ಲಿ. ವನದತ್ತ ಕೈ ತೋರಿದಳು. ಸಂಗಟ ಯಾರು? ಚುಂಚರು ಕೇಳಿದಾಗ ಮೌನವಾಗಿ ತನ್ನ ಎದೆಯ ಮೇಲಿದ್ದಂತಹ ಇಷ್ಟಲಿಂಗವನ್ನ ಬೆರಳಿಂದೆತ್ತಿ ತೋರಿದಳು. ವಿಸ್ಮಿತರಾದಂತಹ ಚುಂಚರು, ಇರಾಕೆ ಜೋಪಡಿ ಕಟ್ಟಿಕೊಡೋಣವೇ ಎಂದರು.
ಆಕೆ ತಾನು ವಸತಿಗಾಗಿ ಆಯ್ಕೆ ಮಾಡಿದಂತಹ ತಾಣವನ್ನ ನೋಡಿ ಸಮಾಧಾನ ತಾಳಿದಳು. ಸಂಗಟ ಯಾರು? ಚುಂಚರು ಕೇಳಿದಾಗ ಮೌನವಾಗಿ ತನ್ನ ಎದೆಯ ಮೇಲಿದ್ದಂತಹ ಇಷ್ಟಲಿಂಗವನ್ನ ಬೆರಳಿನಿಂದ ಎತ್ತಿ ತೋರಿದಳು. ವಿಸ್ಮಿತರಾದ ಚುಂಚರು, ಇರಾಕೆ ಜೋಪಡಿ ಕಟ್ಟಿಕೊಡೋಣವೇ ಎಂದರು. ಆಕೆ ತಾನು ವಸತಿಗಾಗಿ ಆಯ್ಕೆ ಮಾಡಿದಂತಹ ತಾಣವನ್ನ ನೋಡಿ ಸಮಾಧಾನ ತಾಳಿದರು. ಒಣಗಿದ ಕಟ್ಟಿಗೆಗಳನ್ನ ಸಂಗ್ರಹಿಸಿ ಅಲ್ಲಿ ಒಟ್ಟಿದರು. ಒಣ ಹುಲ್ಲನ್ನ ಶೇಖರಿಸಿ ಮಲಗಲಿಕ್ಕಷ್ಟು ಮೆತ್ತನೆಯ ಹುಲ್ಲಿನ ಹಾಸಿಗೆಯನ್ನ ಮಾಡಿದರು. ಗಾಳಿ ಚಳಿ ಬಹಳವಾದರೆ ರಕ್ಷಣೆಗೆ ಇರಲೆಂದು ಎಳೆ ಬಿದಿರನ್ನ ಕಡಿದು ಬಳ್ಳಿಯಿಂದ ಬಿಗಿದು ತಡಿಕೆಯನ್ನ ಮಾಡಿ ಬಂಡೆಗೆ ಆನಿಸಿದರು. ತಮ್ಮಲ್ಲಿದ್ದಂತಹ ಬೂದುಗದರಳೆ, ಚಕ್ಕ ಮಕ್ಕಿ ಕಲ್ಲು, ಉಕ್ಕಿನ ಗಟ್ಟಿಗಳನ್ನ ಕೈಗಿತ್ತು ರಾತ್ರಿ ಹೊತ್ತು ಸ್ವಲ್ಪವಾದರೂ ಬೆಂಕಿ ಸದಾ ಉರಿಯುವಂತೆ ಎಚ್ಚರ ವಹಿಸಲು ಸೂಚಿಸಿದರು. ಅಷ್ಟರಲ್ಲಿ ಒಬ್ಬ ಚುಂಚನು ಎಲ್ಲಿಂದಲೋ ಹೊಸ ಮುಖದ ವ್ಯಕ್ತಿಯೊಡನೆ ಬಂದಿದ್ದ. ಅಚ್ಚರಿಗೊಂಡಂತಹ ಅಕ್ಕ ಮಹಾದೇವಿ ಪ್ರಶ್ನಿಸಿದಾಗ ವೀರಭದ್ರ ಪರ್ವತದ ಮೇಲೆ ಅಲ್ಲಿಂದ ಒಂದು ಹರದಾರಿ ದೂರದಲ್ಲಿರುವಂತಹ ಹಳ್ಳಿಯವನು ತಾನೆಂದು ಹಾಲೆಳಿದ ಆಕಳುಗಳನ್ನ ಮೇಯಿಸಲಿಕ್ಕಾಗಿ ಈ ನದಿಯ ಹುಲ್ಲುಗಾವಲಿನಲ್ಲಿ ಅಲ್ಲಿಂದ ಒಂದು ಕೂಗಳತೆ ದೂರದ ಮೇಲೆ ಬಿಡಾರ ಹೂಡಿರುವುದಾಗಿ ತಿಳಿಸಿ ನೊರೆ ಹಾಲಿನ ಮಗೆಯನ್ನ ಮುಂದೆ ಇರಿಸಿದ. ಚನ್ನಮಲ್ಲಿಕಾರ್ಜುನನ ಲೀಲೆಗೆ ವಿಸ್ಮಯ ಪಡುತ್ತಿರುವಾಗಲೇ ಅವನು, ಅಮ್ಮ, ನಾವೊಂದ್ ಮೂರು ಹಸುಗಳನ್ನ ಮೇಯ್ಸಲಿಕ್ಕೆ ಜೋಪಡಿ ಹಾಕ್ಕೊಂಡಿದೀವಿ, ನಿಮ್ಗೇನಾದ್ರೂ ಸಹಾಯ ಬೇಕಾದ್ರೆ ಕೂಗಾಕ್ರಿ, ಓಡಿ ಬರ್ತೀವಿ, ದಿನಾಲೂ ಒಂದು ತಮ್ಗೆ ಹಾಲು ತಂದ್ಕೊಡ್ತೀವಿ, ನಿಮ್ಮ ಸೇವೆ ಮಾಡೋ ಪುಣ್ಯ ಒದಗಿಸ್ಕೊಡಿ. ಕ್ಷಣಕಾಲ ಚಿಂತಾಮಗ್ನಳಾದವಳು ಅವನ ಪ್ರಾಮಾಣಿಕತೆ ಮುಗ್ಧತೆಗಳನ್ನ ಕಂಡು ಒಪ್ಪಿದಳು. ಯವ್ವ, ಕದಳಿ ಬನಕ್ಕೆ ಯಾವಾಗ ಹೋಗ್ತೀರಿ? ನಾವು ಬಂದು ಮುಟ್ಟಿಸಿ ಬರ್ತೀವಿ, ಶ್ರೀಗಿರಿಯಿಂದ ಬಂದಿದ್ದಂತಹ ಚುಂಚನೊಬ್ಬ ಹೇಳಿದ. ಇನ್ನೆಷ್ಟು ದೂರದಲ್ಲಿ ಇದೆಯಪ್ಪ? ಬಾಳ ದೂರೇನಿಲ್ಲ, ಈ ಹಳ್ಳದ ದಂಡೆ ಮೇಲೆ ಅನ್ನ ಬೇಸಿದ್ವಲ್ಲ, ಅಲ್ಲಿ ಹಳ್ಳ ತೊಡೆಮಟ್ಟ ಐತಿ, ಅಲ್ಲಿ ದಾಟಿ ಮ್ಯಾಕ್ ಹೋದ್ರೆ ಬೆಟ್ಟದ ಬುಡಕ್ಕೆ ಇರ್ತೀವಿ. ಇಕೋ ಎದ್ರಿಗೆ ಕಾಣ್ತೈತಲ್ಲ, ಇದೇ ತ್ರಿಕೂಟ ಪರುತ. ಮ್ಯಾಕೆ ಹತ್ತಾಕೆ ಅತ್ತ ಕಡೆನೇ ಚಂದ. ಏರ್ತಾ ಏರ್ತಾ ಹೋದ್ರೆ ಮೂರು ಬೆಟ್ಟಗಳ ತುದಿಗಳ ದಾಟಿರ್ತೇವೆ. ಮೂರು ಆದ್ಮೇಲೆ ದೊಡ್ಡ ಬೈಲು ಐತಿ. ದಾರಿಲಿ ಕಾಡು ಬಾಳ, ಹುಲ್ಲು ವಿಪರೀತ, ಕೆಲವು ಟಾವಿನಾಗೆ ಎದೆಮಟ್ಟ ಬೆಳೆದು ಮೈ ಜುಮ್ಮನಿಸ್ತದೆ. ಹಾವಂತೂ ಸರಸರ ಹರಿತವೆ. ಆ ಬೈಲಾಗೆ ಒಂದು ಹರ್ದಾರಿ ನಡೆದ್ರೆ ಕದಳಿ ಬನ ಸಿಗ್ತೈತ್ರಿ. ಅದ್ಕೆ ಗುರ್ತು ಅಂದ್ರೆ ದಾರಿಯಾಗೆ ಎಲ್ಲೂ ನೀರಿಲ್ಲ.
ಅಷ್ಟೇ ಅಲ್ಲ, ಪಡುವಣದಿಂದ ಒಂದು ತೊರೆ ಹರಿದು ಬರ್ತದೆ. ದೊಡ್ಡ ಬಂಡೆ ಮೇಲೆ ಹರಿದು ಧುಮುಕ್ತದೆ. ಆ ಬಂಡೆ ತಳಗೆ ಗವಿ ಇದೆ. ಅತ್ತಾಗ ಒಂದು ಹರ್ದಾರಿ ನಮ್ಮ ಜನದೊಂದು ಹಳ್ಳಿ ಐತಿ. ಅಲ್ಗೆ ನಮ್ಮಕ್ಕನ್ ಕೊಟ್ಟಿವಿ. ಎಷ್ಟೋ ಸಲ ನಾವಲ್ಲೇ ತಿರ್ಗಾಡಿದ್ರೂ ಗೊತ್ತಾಗಿರ್ಲಿಲ್ರಿ. ಆ ಹಳ್ಳಿಕ್ಕೆ ರಿಪೀಟ್ ಆ ಹಳ್ಳಕ್ಕೆ ದನ ಮೇಸಾಕೆ ಹೋಗ್ತಿದ್ವಿ, ತಿಂಗಳುಗಟ್ಲೆ ಇರ್ತಿದ್ವಿ. ಒಮ್ಮೆ ಪ್ರಭುಗಳು ಎಂಬುರು ಅದ್ರೊಳಗೆ ತಪಸ್ಸಿಗೆ ಕುಂತಾಗ ಆ ಜಾಗದ ವಿಷಯ ತಿಳಿದ್ ನೋಡ್ರಿ. ತಾವು ಹೋಗೋದು ಯಾವಾಗ? ಈಗಿನ್ನೂ ನಿರ್ಧಾರ ಮಾಡಿಲ್ಲಪ್ಪ, ಮನಸ್ಸು ಬಂದಾಗ ಹೋಗ್ತೀನಿ, ನೋಡೋಣಂತೆ. ನೀವಿನ್ನೂ ಹೊರಡ್ರಿ. ನನಗೋಸ್ಕರ ಎಷ್ಟೊಂದು ಶ್ರಮ ತಗೊಂಡಿರಿ, ನಿಮ್ಮ ಉಪಕಾರ ಹೇಗಪ್ಪ ಮುಟ್ಸೋದು? ಅಕ್ಕ ಮಹಾದೇವಿ ಕೃತಜ್ಞತೆಯಿಂದ ನುಡಿದಾಗ ಅವರು ಒಕ್ಕೊರಲಿನಿಂದ ಕಂಠ ತುಂಬಿ ಹೇಳಿದರು. ಹಾಗನ್ಬೇಡ್ರಿ, ನಿಮ್ ದರ್ಶನ ಸ್ಯಾವಿಗಿಂತ ದೊಡ್ಡ ಪುಣ್ಯ ಯಾವ್ದೈತಿ? ಅವರ ಕಣ್ಣುಗಳು ಹನಿಗೂಡಿದ್ದವು. ಭಾರವಾದಂತಹ ಹೃದಯದಿಂದ ಹೊರಡುತ್ತಾ ನುಡಿದರು. ಅಮ್ಮ, ಎಂಥ ಕೆಟ್ಟ ಅರಣ್ಯದಾಗೆ ಒಬ್ಳನ್ನೇ ಬಿಟ್ಟು ಹೋಗದೆಂಗಮ್ಮ, ಜೀವಾನೇ ಕಿತ್ತು ಬರ್ತೈತಿ. ಅಕ್ಕ ಮಹಾದೇವಿಗೆ ಸಾಷ್ಟಾಂಗವೆರಗಿ ಮುಂದೆ ನಡೆದರು. ನೀವೇನು ಚಿಂತಿಸಬೇಡ್ರಪ್ಪ, ದೇವರು ನನ್ನ ಬೆನ್ನಿಗಿದ್ದಾನೆ. ಮೂಕ ವೇದನೆಯಿಂದ ಕೆಳಗಿಳಿಯುತ್ತಾ ದಾರಿ ಮರೆಯುವಾಗುವಾಗ ಇನ್ನೊಮ್ಮೆ ಹಿಂತಿರುಗಿ ನೋಡಿದರು. ಅಕ್ಕ ಮಹಾದೇವಿ ಅಚ್ಚರಿಪಟ್ಟು ನುಡಿದಳು. ಯಾವ ಋಣಾನುಬಂಧವೋ ಯಾರಿಂದಲೂ ಅನುವು ಒದಗುತ್ತೆ. ಸ್ವಲ್ಪ ಸೋಂಕಿದರೂ ಸಾಕು, ಅಂಟರಿಕೆಯಂತೆ ಬಿಗಿದಾದಂತಹ ನಂಟು ಕಚ್ಚಿಕೊಳ್ಳುತ್ತೆ. ಕೂಡಿದಾಗ ಆನಂದ, ಅಗಲಿದಾಗ ನೋವು. ಜಗದಾಟವೇ ವಿಚಿತ್ರ. ಶರಣನಿಗೆ ನೋವಿಲ್ಲ, ನಲಿವಿಲ್ಲ, ನಂಟಿಲ್ಲ, ಅಂಟಿಲ್ಲ, ನಿರ್ಲಿಪ್ತ ನಿರ್ವಿಕಾರಿ ಅವನು. ಇದೀಗ ಅಕ್ಕ ಮಹಾದೇವಿಯವರು ಆ ವನದಲ್ಲಿ ತಾವೊಬ್ಬರೇ ಇರ್ತಾರೆ. ಇದೀಗ ಏಕಾಂಗಿಯಾಗಿ ಅವರು ಅರಣ್ಯದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.